ವಿಶೇಷ ಸ್ವಚ್ಛತಾ ಅಭಿಯಾನ ಫೋರ್ ಪಾಯಿಂಟ್ ಜೀರೋ ಮತ್ತು ಸ್ವಚ್ಛತಾ ಹಿ ಸೇವಾ ಯೋಜನೆಯ ಅಡಿಯಲ್ಲಿ ಸ್ವಚ್ಛತೆ ಕುರಿತು ರಾಷ್ಟ್ರವ್ಯಾಪಿ ಅಭಿಯಾನ ನಡೆಸುವುದನ್ನು ಕೇಂದ್ರ ಬೃಹತ್ ಕೈಗಾರಿಕಾ ಸಚಿವಾಲಯವು ಮುಂದುವರೆಸಲಿದೆ. ಕಚೇರಿ, ಕೆಲಸದ ಸ್ಥಳ ಮತ್ತು ಅದರ ಸುತ್ತಮುತ್ತಲಿನ ವಠಾರ ಪ್ರದೇಶಗಳಲ್ಲಿ ಸ್ವಚ್ಛತೆ ಮತ್ತು ನೈರ್ಮಲ್ಯ ಕಾಪಾಡಲು ಕೇಂದ್ರ ಸರ್ಕಾರವು ನಡೆಸುವ ಸ್ವಚ್ಛತಾ ಅಭಿಯಾನಕ್ಕೆ ಬದ್ಧವಾಗಿ ಕೇಂದ್ರ ಬೃಹತ್ ಕೈಗಾರಿಕೆಗಳ ಸಚಿವಾಲಯವು ರಾಷ್ಟ್ರವ್ಯಾಪಿ ಸ್ವಚ್ಛತಾ ಅಭಿಯಾನ ಆಯೋಜಿಸುವುದನ್ನು ಮುಂದುವರೆಸಿದೆ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಸ್ವಚ್ಛತಾ ಅಭಿಯಾನ ನಿಟ್ಟಿನಲ್ಲಿ ಒಟ್ಟು ಏಳ್ನೂರ ಐವತ್ತೇಳು ಕಾರ್ಯಕ್ರಮಗಳನ್ನು ನಡೆಸಲಾಗಿದೆ. ಎರಡ್ ಸಾವಿರದ ಒಂಬೈನೂರ ಎಂಬತ್ತೆರಡು ಕಳೆಗುಂದಿದ ಕಡತಗಳನ್ನು ವಿಲೇವಾರಿ ಮಾಡಲಾಗಿದೆ. ರದ್ದಿ, ತ್ಯಾಜ್ಯ, ನಿರುಪಯುಕ್ತ ವಸ್ತುಗಳನ್ನು ವಿಲೇವಾರಿ ಮಾಡಿ ಸ್ವಚ್ಛತೆಯ ನಂತರ ಹತ್ತೊಂಬತ್ತು ಪಾಯಿಂಟ್ ಸೊನ್ನೆ ಏಳು ಲಕ್ಷ ಚದರ ಅಡಿ ಜಾಗವನ್ನು ತ್ಯಾಜ್ಯ ಮುಕ್ತವಾಗಿಸಲಾಗಿದೆ. ರದ್ದಿ ಅಥವಾ ತ್ಯಾಜ್ಯ, ನಿರುಪಯುಕ್ತ ವಸ್ತುಗಳ ವಿಲೇವಾರಿಯಿಂದ ಸುಮಾರು ಅರವತ್ತೊಂಬತ್ತು ಪಾಯಿಂಟ್ ಮೂರು ಏಳು ಕೋಟಿ ರೂಪಾಯಿಗಳ ಆದಾಯ ಗಳಿಸಿದೆ. ಈ ಅಭಿಯಾನದಿಂದ ಕಾರ್ಯಸ್ಥಳದ ಬಳಕೆ, ನಿರ್ವಹಣೆ ಮತ್ತು ಆರೋಗ್ಯಕರ ಕೆಲಸದ ವಾತಾವರಣದ ವರ್ಧನೆಗೆ ಅವಕಾಶ ನೀಡುತ್ತವೆ ಮತ್ತು ಇಲಾಖೆಗೆ ಆದಾಯವನ್ನು ಗಳಿಸಿಕೊಟ್ಟಿದೆ. ಕೇಂದ್ರ ಬೃಹತ್ ಕೈಗಾರಿಕೆಗಳ ಸಚಿವಾಲಯವು ಸ್ವಚ್ಛತಾ ವಿಶೇಷ ಅಭಿಯಾನ ತ್ರೀ ಪಾಯಿಂಟ್ ಜೀರೋ ಸಮಯದಲ್ಲಿ ಪ್ರಮುಖ ಕಾರ್ಯಚಟುವಟಿಕೆ ನೀಡಿತ್ತು. ವಿಶೇಷ ಅಭಿಯಾನ ತ್ರೀ ಪಾಯಿಂಟ್ ಜೀರೋ ಸಮಯದಲ್ಲಿ ಕೇಂದ್ರ ಬೃಹತ್ ಕೈಗಾರಿಕೆಗಳ ಸಚಿವಾಲಯವು ರದ್ದಿ, ಅನಗತ್ಯ ವಸ್ತುಗಳ ಮಾರಾಟ ವಿಲೇವಾರಿಯಿಂದ ಇಪ್ಪತ್ತೊಂದು ಲಕ್ಷ ಚದರ ಮೀಟರ್ ಅನ್ನು ಮುಕ್ತಗೊಳಿಸಲಾಗಿತ್ತು. ಬಾಹ್ಯ ವಠಾರ ಸ್ವಚ್ಛತೆಯಲ್ಲಿ ಸಚಿವಾಲಯಗಳಲ್ಲೇ ಎರಡನೇ ಸ್ಥಾನವನ್ನು ಸಾಧಿಸಿತ್ತು ಮತ್ತು ಈ ರದ್ದಿ, ಅನಗತ್ಯ ವಸ್ತುಗಳ ಮಾರಾಟ ವಿಲೇವಾರಿ ಮೂಲಕ ನಾಲ್ಕು ಪಾಯಿಂಟ್ ಆರು ಆರು ಕೋಟಿ ರೂಪಾಯಿ ಆದಾಯವನ್ನು ಗಳಿಸುವ ಮೂಲಕ ಸಚಿವಾಲಯಗಳಲ್ಲೇ ಐದನೇ ಸ್ಥಾನವನ್ನು ಸಾಧಿಸಿತ್ತು. ಮುಂಬರುವ ವಿಶೇಷ ಅಭಿಯಾನ ನಾಲ್ಕು ಪಾಯಿಂಟ್ ಸೊನ್ನೆರ ಪೂರ್ವಸಿದ್ಧತಾ ಹಂತದಲ್ಲಿ ಕೇಂದ್ರ ಬೃಹತ್ ಕೈಗಾರಿಕೆಗಳ ಸಚಿವಾಲಯಗಳ ಆಡಳಿತಾತ್ಮಕ ನಿಯಂತ್ರಣದ ಅಡಿಯಲ್ಲಿರುವ ಹಾಗೂ ಸಿಪಿಎಸ್ಸಿ ಎಬಿಗಳೊಂದಿಗೆ ಸಮಾಲೋಚಿಸಿ ಎಲ್ಲಾ ಸ್ಥಳಗಳನ್ನು ಅಂತಿಮಗೊಳಿಸುವ ಪ್ರಕ್ರಿಯೆ ನಡೆಯುತ್ತಿದೆ. ಈ ಮೂಲಕ ವಿಶೇಷ ಅಭಿಯಾನ ಫೋರ್ ಪಾಯಿಂಟ್ ಜೀರೋ ಸಮಯದಲ್ಲಿ ಅಂದರೆ ಎರಡನೇ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದನೇ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸ್ವಚ್ಛತಾ ಗುರಿಗಳನ್ನು ಸಾಧಿಸಲು ಸಂಘಟಿತ ಪ್ರಯತ್ನಗಳನ್ನು ಸಚಿವಾಲಯವು ಮಾಡುತ್ತಿದೆ.